ನಡಿ, ಹಂಗೆ ನೋಡ್ಬೇಡ, ನಂಗೆ ಒಂಥರ ಆಯ್ತೈತಿ. ಸಾರ ಭಾರಿ ಚೆನ್ನಾಗಿರತ್ತೆ, ನನಗೆ ಹಿಂಗೆ ಮಾಡಿಸ್ಕೊಂಡೆ.
ತುಂಬಾನೇ ಚೆನ್ನಾಗಿದೆ. ಹಲೋ.
ಕರ್ಕೊಂಡು ಹೋಯ್ತೀನಿ, ಕರ್ಕೊಂಡು ಹೋಯ್ತೀನಿ.
ಮಾಡ್ಯಾರೆ ಅಲ್ಲಿ ಬೆಡ್ಕೊಡ್ಬೇಕು ಅಂತಾರೆ. ಏನ್ ಮಾಡ, ನಾವು ಒಬ್ರು ಬಂದ್ರೆ ಒಬ್ರು ಬರಕಲ್ಲ. ನಡಿ, ಹಂಗೆ ನೋಡ್ಬೇಡ, ನಂಗೆ ಒಂಥರ ಆಯ್ತೈತಿ. ಏ, ಹಂಗೆ ನೋಡ್ಬೇಡ, ಒಂಥರ ಆಯ್ತೈತಿ.
ಥರ ಅಂದರೆ. Welcome back to my channel. ನೀವು ನೋಡ್ತಾ ಇದ್ದೀರಾ Sanju village vlogs. ನಾನು ಇವಾಗ ವ್ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ.
ಊರು ಬಿಸ್ಲ ಕರ್ಕೊಂಡು ಹೋಯ್ತಾಳೆ.
ಇವತ್ತು hi guys, welcome back to my channel. ನೀವು ನೋಡ್ತಿದ್ದೀರಾ Sanju village vlogs. ನಾನು ಇವಾಗ ವ್ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ. ಸೊ ಇವತ್ತು ನಾನು ಮತ್ತು ಆಂಟಿ ಇಬ್ಬರು ಚಂದ್ರಾಯಪಟ್ಟಣಕ್ಕೆ ಹೋಗ್ತಾ ಇದ್ದೀವಿ. ಪ್ರಮೋಷನ್ ಇದೆ ಸಂಗೀತದಲ್ಲಿ ಮತ್ತು ಇನ್ನೊಂದು ಬ್ಯಾಂಗಲ್ ಸ್ಟೋರಲ್ಲಿ. ಸೊ ಹಾಗಾಗಿ ಹೋಗ್ತಾ ಇದ್ದೀವಿ. ಬನ್ನಿ, ವ್ಲಾಗ್ನ ಸ್ಟಾರ್ಟ್ ಮಾಡೋಣ. ಅದಕ್ಕೂ ಮುಂಚೆ ನೀವು ಯಾರೆಲ್ಲ ನನ್ನ ಚಾನಲ್ನ ನೋಡ್ತಾ ಇದ್ದೀರಾ, ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋಸ್ನ ನೋಡಿ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಶೇರ್ ಮಾಡಿ. ಬನ್ನಿ, ವಿಡಿಯೋನ ಸ್ಟಾರ್ಟ್ ಮಾಡೋಣ. ಸೊ ಇವತ್ತು ಬೆಳಗ್ಗೆನೇ ಹೋಗಬೇಕಾಗಿತ್ತು. ಆಂಟಿ ಸ್ವಲ್ಪ ಲೇಟ್ ಮಾಡಿದರು. ಸಂಘದಲ್ಲಿ ಅದೇನೋ ಸ್ವಲ್ಪ ಕೆಲಸ ಇತ್ತು ಅಂತ ಅಂದ್ಬಿಟ್ಟು ಲೇಟಾಗಿ ಬಂದರು. ಬೆಳಗ್ಗೆನೇ ಹೋಗ್ಬಿಟ್ಟು ಬೇಗನೆ ಮುಗಿಸ್ಕೊಬರೋಣ ಅಂತ ಅಂದ್ಕೊಂಡ್ವಿ. ಏಕೆಂತಂದರೆ ಇವತ್ತು ಎರಡು ಪ್ರಮೋಷನ್ ಇರೋದ್ರಿಂದ ಬೇಗನೆ ಹೋಗೋಕ್ಕಾಗಲಿಲ್ಲ. ಇವಾಗ ಟೈಮ್ ಬಂದು ಮಧ್ಯಾಹ್ನ 1 ಗಂಟೆ ಆಗಿದೆ. ಸರಿ, ಇವಾಗ ಚಂದ್ರಾಯಪಟ್ಟಣಕ್ಕೆ ಬಂದ್ವಿ. ಚಂದ್ರಾಯಪಟ್ಟಣಕ್ಕೆ ಬಂದ್ಬಿಟ್ಟು ಫಸ್ಟು ಸಂಗೀತ ಶಾಪಿಂಗ್ ಮಾಲ್ದು ಪ್ರಮೋಷನ್ ಮುಗಿಸ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಇಲ್ಲೇ ಬಂದ್ವಿ. ಇದನ್ನು ಬೇಗ ಮುಗಿಸ್ಕೊಂಡು ಅಲ್ಲಿ ಹೋಗೋಣ ಅಂತ ಅಂದ್ಬಿಟ್ಟು. ಬ್ಯಾಂಗಲ್ ಸ್ಟೋರಲ್ಲಿ ಬೆಳಗ್ಗೆನೇ ಬರೋಕೆ ಹೇಳಿದ್ರು. ಕಸ್ಟಮರ್ ಎಲ್ಲ ಸ್ವಲ್ಪ ಕಮ್ಮಿ ಇರ್ತಾರೆ, ನಿಮ್ಗೆ ವಿಡಿಯೋ ಮಾಡೋಕ್ಕೆಲ್ಲ ಈಸಿ ಆಗುತ್ತೆ ಬನ್ನಿ ಅಂತ ಅಂದ್ಬಿಟ್ಟು. ಆದರೆ ಲೇಟಾಗಿರೋದ್ರಿಂದ ಫಸ್ಟ್ ಇಲ್ಲಿ ಬಂದ್ಬಿಟ್ಟು ಆಮೇಲೆ ಅಲ್ಲಿ ಹೋಗ್ತೀವಿ.
ಹಾಯ್ ಗೈಸ್.
ಒಂದೇ ಥರ ಮಾಡ್ತಾರೆ ಅಂತೆ, ಯಾವ ಥರ ಮಾಡೋದಂತ.
ಸಂಗೀತ ಶಾಪಿಂಗ್ ಮಾಲ್ ಪ್ರಮೋಷನ್ಗೆ ಸುಮಾರು ಒಂದು ತಿಂಗಳಿಂದ ಹೋಗ್ತಾ ಇದ್ದೀನಿ. ಆದರೆ ಇವತ್ತೇ ನಾನು ಇಲ್ಲಿ ವ್ಲಾಗ್ನ ಮಾಡಿದ್ದು. ಯಾಕೆಂತಂದರೆ ಆಂಟಿನೂ ಬಂದಿದ್ರಲ್ವ, ಜೊತೆಯಲ್ಲಿ ವ್ಲಾಗ್ನ ಮಾಡ್ಕೊಂಡ್ವಿ. ವ್ಲಾಗ್ ಮಾಡೋರು ಯಾರೂ ಇರಲಿಲ್ಲ ಅಲ್ಲಿ ನನಗೆ, ಹಾಗಾಗಿ ಮಾಡ್ಕೊಂಡಿರಲಿಲ್ಲ, ಮಾಡೋ ಇಂಟ್ರೆಸ್ಟ್ ಇರಲಿಲ್ಲ. ಸರಿ, ಇವಾಗ ಅಲ್ಲಿ ಕೊಡೋ ಡ್ರೆಸ್ನ ಹಾಕೊಂಡೇ ಮಾಡಬೇಕು. ಫಸ್ಟೆಲ್ಲ ಆ ಥರ ಇರಲಿಲ್ಲ, ನಾವು ಯಾವ್ದು ವೇರ್ ಮಾಡ್ಕೊಂಡು ಹೋಗ್ತೀವೋ ಅದನ್ನು ಹಾಕೊಂಡು ಮಾಡ್ತಾ ಇದ್ದಿದ್ದು. ಇವಾಗ ಅವ್ರು ಕೊಡೋ ಡ್ರೆಸ್ಸಲ್ಲಿ ಒಂದು ವೀಡಿಯೋಸ್ನ ಮಾಡಿಬಿಟ್ಟು ಇನ್ನು ಮಿಕ್ಕಿದ ವೀಡಿಯೋಸ್ ಎಲ್ಲ ಅದೇ ಡ್ರೆಸ್ಸಲ್ಲಿ ಮಾಡಿ ಅಂತ ಹೇಳಿರೋದು. ಹಾಗಾಗಿ ಒಂದು ಡ್ರೆಸ್ನ ವೇರ್ ಮಾಡಿಕೊಂಡು ಮಾಡಬೇಕು.
ಕಲರ್ ಎಲ್ಲರಿಗೂ ಸೆಟ್ ಮಸ್ಟರ್ಡ್ ಎಲ್ಲ.
ಒಬ್ಬರು ಕಸ್ಟಮರ್ ಇದ್ದರು ಅಲ್ಲಿ, ಪರ್ಚೇಸ್ ಮಾಡ್ತಾಯಿದ್ರು. ನಾನು ಈ ಡ್ರೆಸ್ನ ಹಾಕೊಂಡು ಬಂದಮೇಲೆ ಈ ಡ್ರೆಸ್ಸು ಇಷ್ಟ ಆಗ್ಬಿಟ್ಟು ಒಬ್ಬರು ತೊಗೊಂಡೋದ್ರು, ಚೆನ್ನಾಗಿ ಕಾಣಿಸ್ತಿದೆ ಅಂತ ಅಂದ್ಬಿಟ್ಟು. ಹೈಟ್ ಇರೋರ್ಗಂತೂ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಶಾರ್ಟ್ ಇರೋರಿಗೆ ಈ ಡ್ರೆಸ್ಸು ಸ್ವಲ್ಪ ಕಟ್ ಮಾಡಿಸ್ಕೊಂಡ್ರೆ ಲುಕ್ ಹೋಗುತ್ತೆ. ಹೈಟ್ ಇರೋರಿಗೆ ನನ್ನ ಹೈಟ್ಗೆ ಮ್ಯಾಚ್ ಆಗ್ತಾ ಇತ್ತು, ತುಂಬಾ ಚೆನ್ನಾಗಿ ಕಾಣಿಸ್ತಾ ಇತ್ತು.
ಇಲ್ಲ ಬಿಡಿ.
ಮನೇಲಿ ವಾಶ್ ಮಾಡ್ತಿದ್ರಾ?
ಇಲ್ಲೇ ಇಲ್ಲಿ.
ಅದು ಬೇರೆ ಮಾಡ್ಬೇಕಾ?
ಡೋಬಿ ಇವರೇ ಒಂದು ಹೌಸ್ ಕೀಪಿಂಗ್ ಇಟ್ಕೊಂಡಿದ್ರೆ ಯಾರು?
ಹೌದಾ? Size wise
M, L, XL, double XL.
M to XXL.
ಈಗ ಬಂದಿರೋದು.
Anarkali gown, Anarkali umbrella top, Anarkali umbrella. Okay.
Sleeves ಅಲ್ಲಿ ಸ್ಪ್ಲಿಟ್ ಇದೆ ಅಂತ ಅಲ್ವಾ? ಸ್ಪ್ಲಿಟ್ ಅಲ್ವಾ?
ನಾವು ಪ್ರಮೋಷನ್ ಬಗ್ಗೆ ಡಿಸ್ಕಸ್ ಮಾಡ್ತಾ ಇದ್ವಿ, ಹೇಗೆ ಮಾಡೋದು ಅಂತ ಅಂದ್ಬಿಟ್ಟು. ಆಂಟಿ ಇಲ್ಲಿ ಗೊಂಬೆ ಜೊತೆ ಮಾತಾಡ್ತಾ ಇದ್ರು. ಕಾಮಿಡಿ ಸಿಕ್ಕಾಪಟ್ಟೆ ಚೆನ್ನಾಗಿದೆ, ನೋಡಿ ಮುಂದೆ.
ಆ ಕಡೆ ತಿರುಗ್ತಾ ಇದೀಯಾ? ಫಾರಿನ್ಗೆ ಹೋಗಿದ್ಯಾ? ಸಂಜೆ ಅವಳು ಮಾತಾಡ್ಸು. ಹಾಯ್ ಫ್ರೆಂಡ್ಸ್, ಕೂದಲು ಭಾರಿ ಚೆನ್ನಾಗೈತವ ನಿಂದು.
ಈಗ ಫಾರಿನ್ ಹೋದ್ಮೇಲೆ ಆ ಥರ ಮಾಡಿಸ್ಕೊ ಬಂದವಳೆ ಹೊಸ ಡಿಸೈನ್.
ಹ್ಞೂ, ನನಗೆ ಹಿಂಗೆ ಮಾಡಿಸ್ಕೊಂಡೆ ಮಾತಾಡ್ನೇವ ಇಲ್ಲ, ಮತ್ತೆ ಊದ್ಕೊಂಡು ಉಬ್ಬಿಸ್ಕೊಂಡು ನಿಂತಿದೀಯ. Thanks ಇಸ್ಕೊಳ್ಳಿ.
ಅಯ್ಯೋ, ಕೈ ಏನಾಯ್ತಿದ್ದು ಬೆರಳು?
ಹೆಚ್ಚಾಗಿ ಏಟಾಯ್ತು, ಬಿದ್ದಿದ್ಲು ಮೊನ್ನೆ ದಿವಸ. ಮೊನ್ನೆ ಬಿದ್ದು ಬಂದಾಳೆ ನೋಡಿ. Thank you, thank you, thank you. ಪದಕ ಮಾತ್ರ ಸಖತ್ತಾಗಿರೋದು ಹಾಕೊಂಡಿದ್ ಬಿಡು. ಇನ್ನು ಆ ತನಕ ಪದಕ ಹಾಕೊಂಡಿದೀಯ, ಇನ್ನು ಆ ತನಕ ಪದಕ ಹಾಕೊಂಡಿಲ್ಲ ನೋಡು.
ಹುಡುಗಿದು ಕತ್ಕೊಂಡೋಗ್ಬಿಟ್ಟಿರಿ ಆಮೇಲೆ.
ಇವ್ರು ಬೇಡ್ತಿ ಅಂತೆ, ಎರಡನೇ ಹೆಂಡ್ತಿನ ಫಸ್ಟ್ ಹೆಂಡ್ತಿ ನಾವು.
ಎಲ್ಲ ನಿಮ್ ಮಿಸಸ್ ಅವರನ್ನ ಬೋರ್ಗಿದಾರು.
ಹೋದ್ರಿ ಇವಾಗ.
ಹೋದ್ರಾ? ಯಾರು ಇವ್ರ?
ಫಸ್ಟ್ನೇ ಹೆಂಡ್ತಿ ಇವ್ರು ಅನ್ಸುತ್ತೆ.
ಇವ್ರ ಫಸ್ಟ್ನಾರ ಎರಡ್ನಾರ?
ಫಸ್ಟ್ ಇಯರು ಅವಳು ಸೆಕೆಂಡ್ ಇಯರ್.
ಅದಕ್ಕೆ ಮಂದ್ ಕೂದೆಲ್ಲ ಉದುರೋಯ್ತು, ಅದಕ್ಕೆ ಅವಳನ್ನ ಆಗಿದ್ದೀರಾ ನೀವು. ಇವಳು ಕೂದ್ಲು ಉದುರ್ತಾ ಬಂದೈತೆ, ಅದಕ್ಕೆ ಅವಳನ್ನ ಆಗಿದ್ದೀರಾ.
ಹೌದು.
ಅವಳು ಉದುರೋದ್ನಲ್ಲಿ ಇನ್ನೊಂದ್ ಮಾಡ್ಕೊಳ್ಳಿ ಅವ್ರದ್ದು.
ಮನ್ ತಳಗಿರೋಳ್ದು ಮೈ ತಳಗ.
ಕಂಡ್ರಾ? ವೇರ್ ಮಾಡಿದ್ಕೊಂಡು ಪೀಸ್ ಅಲ್ಲೈತೆ ಇಲ್ಲ.
ಇಲ್ಲ, ಚೆನ್ನಾಗೈತೆ ಡ್ರೆಸ್. ಅದ್ರಾಗಂತೂ ಸಂಜೆಗ್ ಸಖತ್ತಾಗ್ ಕಾಣ್ತೈತೆ.
ಹೈಟ್ ಇರೋರ್ಗೆ ಸರಿ ಅದು. ಕುಳ್ಳ ಕುಳ್ಳ ಇರೋರ್ಗೆ 90 ಫ್ಯಾಷನ್ ಆಗ್ಬಿಡುತ್ತೆ ನಮ್ದು ಅದು.
ನಮ್ಮಂತ ಕುಳ್ಳಿಡಿರೋ ಮರ ಕುಯ್ಸ್ದಂಗ್ ಕುಯ್ಸ್ಬೇಕಾಯ್ತು ಕಣೆ ನಾವು.
ಗೈಸ್ ನೋಡಿ, ಹಿಂಗಿದೆ ಸ್ಯಾರಿ ಅಂತ ಅಂದ್ಬಿಟ್ಟು. ಜಸ್ಟ್ 890 ರುಪೀಸ್ ಅಷ್ಟೇನೆ. ತುಂಬಾನೇ ಚೆನ್ನಾಗಿದೆಯಲ್ವಾ? ಸಾಫ್ಟ್ ಇದೆ ಸ್ಯಾರಿ, ವೆಯ್ಟ್ಲೆಸ್ ಸ್ಯಾರಿ. ಸ್ಯಾರಿ ತೂಕ ಇಲ್ಲ. ಇಷ್ಟು ಕಡಿಮೆ ಬೆಲೆಗೆ ಲೋ ಕ್ವಾಲಿಟಿಯನ್ನು ಕೊಡ್ತಾ ಇಲ್ಲ. ತುಂಬಾನೇ ಚೆನ್ನಾಗಿದೆ. ಚೆನ್ನಾಗಿದೆ ಅಲ್ವಾ? ತಗೊಳ್ಳೋಣ ಒಂದು ಸ್ಯಾರಿ. ಸರಿ. ಗೈಸ್, ಹೇಗಿದೆ ಈ ಸ್ಯಾರಿ, ಹೆಂಗ್ ಕಾಣಿಸ್ತಿದೆ ಅಂತ ಅಂದ್ಬಿಟ್ಟು ಕಮೆಂಟ್ ಮಾಡಿ.
ಕಮೆಂಟ್ ಮಾಡಗಂಟ ಹಂಗೆ ನಿಂತ್ಕೋಬೇಕು.
ವಿಡಿಯೋ ಅಪ್ಲೋಡ್ ಮಾಡೋದು ನಾಳಿಕೆ ಅಲ್ಲ, ಯೂಟ್ಯೂಬ್ಗೆ.
ಗೈಸ್, ಇನ್ನೊಂದ್ ಸ್ಯಾರಿನ ತೋರಿಸ್ತಾ ಇದೀನಿ ನೋಡಿ. ಇದು ಎಷ್ಟು ಅಂತ ಅಂದ್ಬಿಟ್ಟು ಗೆಸ್ ಮಾಡಿ, ಹೇಳಲ್ಲ ರೇಟ್ ಎಷ್ಟು ಇದು ಅಂತ ಅಂದ್ಬಿಟ್ಟು.
ಇದಿದೆ.
ವಾವ್, ಸಖತ್ತಾಗಿದೆ. ಈ ತರ ತಗೋಬೇಕು ಅಂತ ಆಸೆ, ಬಟ್ ಇವಾಗ ಯಾವ್ದು ಫಂಕ್ಷನ್ ಇಲ್ಲ.
ತೆಗೆದ್ ಮಾಡಕ್ಕೆ
ರೇಟ್ ನೋಡಿದ್ರೆ ತಗೋಬೇಕು ಅಂತ ಅನ್ಸಲ್ಲ. ತುಂಬಾನೇ ಚೆನ್ನಾಗಿದೆ. ಕಮೆಂಟ್ ಮಾಡಿ ಈ ಸ್ಯಾರಿ ಪ್ರೈಸ್ ಎಷ್ಟು ಅಂತ ಅಂದ್ಬಿಟ್ಟು. ಚೆನ್ನಾಗಿ ಕಾಣಿಸ್ತಾ ಇದ್ಯಾ ಕಲರು? ಹಾ ಹಾ ಹೇಳಲ್ಲ.
ಅಯ್ಯೋ ತಗೊಳ್ಳಿ ಮೇಡಮ್, ಏನ್ ನಿಮ್ಗೆ? ನಾನು ಹೇಳ್ದೆ ನೀವು ವೇರ್ ಮಾಡ್ತೀರಾ, ಅದೇ ವ್ಯೂಸ್ ಬಂದಿಲ್ಲ ಅಂದ್ರೆ ನನ್ಗೆ ಹೇಳಿ ಮೇಡಮ್. ಸಂಜು ಮೇಡಮ್ ಯಾಕೆ ಎಷ್ಟು ಎಷ್ಟು ಅದೇ ಕಮೆಂಟ್ಸ್ ಬರುತ್ತೆ, ಬರಲ್ಲ ಮೇಡಮ್?
ಹೌದಲ್ಲ,
ಸಖತ್ತಾಗಿದೆ ಬಟ್ಟೆ. ನಿನ್ನೆ ಕಸ್ಟಮರ್ ತಗೊಂಡೋಗಿರೋದು ಎಷ್ಟು ಸಲ ಫೋನ್ ಮಾಡೋದು ಮೇಡಮ್, 4,000ದಲ್ಲಿ ಇದೆ ಅಂತ.
ಚೆನ್ನಾಗಿದೆ. ಫಂಕ್ಷನ್ ಯಾವ್ದು ಇಲ್ವಲ್ಲ ತಗೊಳಕ್ಕೆ?
ತಗೊಂಡ್ ಮಾಡ್ಕೋ, ಫಂಕ್ಷನ್ ಇದಾಗ
ಫಂಕ್ಷನ್ ಇದಾಗ ಹಾಕಿ ತಗೊಂಡ್ ಮಾಡಕ್ಕೆ
ತಗೊಂಡ್ ಮಾಡಕ್ಕೆ ಮನೇಲಿ ಜಾಗ ಇಲ್ವ?
ಹಂಗ ಫಂಕ್ಷನ್ ಇದೆ ಕೊಡ್ತಾರೆ ಹಾಕಿಲ್ಲ.
ಹಂಗಲ್ಲ, ಮನೆ
ಯಾವ ಕಲರ್ ಚೆನ್ನಾಗಿ ಕಾಣ್ತದೆ ನಂಗೆ?
ಆರೆಂಜೇ ತಗೊಳ್ಳಿ, ಬೇರೆ ಯಾವ ಕಡೆ ಇದೆ ತುಂಬಾ ಕಲರ್ಸು. ಒಂದ್ ಬ್ಲ್ಯಾಕ್ ಇದೆ, ಪರ್ಪಲ್ ಇದೆ, ಬಟ್ ಆರೆಂಜ್ ಅಂದ್ರೆ ನೀವು ಇಟ್ಕೊಳ್ಳಿರೋದೇ ಎಷ್ಟು ಚೆನ್ನಾಗಿ ಕಾಣ್ ನೀವು ಹಾಕಿರೋದು ಡ್ರೆಸ್ ಸಖತ್ ಕಾಣ್ತಾ ಇದೆ.
ರೆಡ್ ಚೆನ್ನಾಗೈತೆ.
ಈಗ ನಾನು ಆ ಡ್ರೆಸ್ ವೇರ್ ಮಾಡಿದ್ದು ಬಿಟ್ಟಿದ್ದೀನಿ ಮೇಡಮ್. ನಾನು ಯಾವಾಗ ಹಾಕ್ಬಾರದು, ಇದೇ ಕೊಡಿ ಇದೇ ಕೊಡಿ, ಅದಕ್ಕೆ ತರ್ಸಿರೋದು.
ಹೌದಾ?
ನಾನು ಫೋಟೋ ತೋರಿಸ್ತೀನಿ ನಿಮಗೆ. ಸ್ಟಾರ್ಟಿಂಗ್ ಬಂದಿರೋದು ಇದು ನೋಡಿ.
ಅಲ್ವಾ?
ಎಲ್ಲ ಚೆನ್ನಾಗಿದೆ.
ಸ್ಯಾರಿ ಅಂದ್ರೆ ತುಂಬಾನೇ ಇಷ್ಟ ನನ್ಗೆ.
ಇನ್ನೊಂದು ಬ್ಲ್ಯಾಕ್
ಸ್ಯಾರಿನ ಹಾಕೊಂಡ್ ಬಂದ್ಬಿಡತ್ತೆ.
ನಾನು ಅದನ್ನೇ ಕೇಳ್ತೀನಿ ಮೇಡಮ್, ನಿಮ್ಗೆ ಟೈಮ್ ಇಲ್ಲ ಟೈಮ್
ಹ್ಮ್
ಅಲ್ಲ,
ಇಲ್ಲ ಟೈಮ್ ಇಲ್ಲ.
ಹ್ಮ್
ಮನೆಯಿಂದಲೇ.
ಮನೆಯಿಂದ ಸಾರಿ ವೇರ್ ಮಾಡಿ ಬಟ್ ಡೈಲಿ ಬೇಡ,
ಡೈಲಿಯಾ? ಡೈಲಿಯಾ ಗಾಡಿ ಓಡಿಸ್ಕೊಂಡು ಡೈಲಿ ಒಂದ್ ಮಾಡಕ್ ಬರುತ್ತೆ ನಾನು ಸ್ಯಾರಿ ಹಾಕೊಂಡು?
ಒಂದೊಂದ್ ದಿನ ಒಂದೊಂದ್ ದಿನ ಒಂದೊಂದ್
ಚೆನ್ನಾಗಿ ಹೇಳ್ತೀರಾ ನೀವು.
ಅಲ್ಲ, ಸ್ಯಾರಿ ಅಂದ್ರೆ ಇಷ್ಟ ಅಂದಲ್ಲ, ಅದಕ್ಕೆ.
ದಿನ ಒಂದ್ ಬಟ್ಟೆ ಕೊಡೋ ಎಳೆದಿ.
ಸ್ಯಾರಿ ಅಂದ್ರೆ ಇಷ್ಟ, ಫಂಕ್ಷನ್ ವೇರ್ಗೆ ಇಲ್ಲಿ ಬಂದು ಪ್ರಮೋಷನ್ ಮಾಡಕ್ಕಲ್ಲ. ರೆಡ್ ಇಷ್ಟ ಆಗೈತೆ.
ಫಾಸ್ಟ್ ಆಗಿ
ಗೈಸ್ ನೋಡಿ, ಲೆಹೆಂಗಾ ಉಡಿಸ್ತೀನಿ ಅಂತ ಅಂದ್ ಕುಡಿಸ್ತಿದಾರೆ.
ಇಲ್ಲ ಇಲ್ಲ.
ಮಾಡಿ ಹಾಕಿ, ಇನ್ನೂ ಬೇಸ್ ತಾನೆ. ನಿಮ್ ವಿಡಿಯೋಲಿ ಹಾಕಿ ನನ್ಗೆ ಬೆನಿಫಿಟ್, ನಿಮ್ಗೆ ಬೆನಿಫಿಟ್. ಮೇಡಮ್ ನೋಡಿ ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ ಮಸ್ತ್. ಫೋಟೋ ಎಷ್ಟು ತಗೋ ಇನ್ನು ಭವಾನಿ ಸಿಂಧು.
ನಾನು ಭವಾನಿ ಅಲ್ಲ, ಚಿನ್ನ. ನೀವು ಸೊಂಟಕ್ಕೆ ಸಿಗ್ಸ್ಕೊಳ್ಳಿ.
ಸುಮ್ಮನೆ ನಿಂತಿದೀಯಾ?
ಸೊಂಟ ಕಡ್ದಂಗೆ ಆಡ್ತಾ ಇದ್ರವ ಯಾಕ ಕಣಿ ಇವತ್ತು?
ನಾನಿಲ್ಲ, ಕೊಟ್ಟರು ಸಾಕಾಯ್ತು. ಹಂಗೆ ಪಂಚ ಹುಡ್ಕಣ ಹುಡ್ಕ ಬಿಡಿವಿ ಇಷ್ಟೊತ್ತಿಗೆ.
ಇಂಥ ಡ್ರೆಸ್ ಬಟ್ನಿಕ ತರೀಕಾನೆ ಇವತ್ತಿ ಇದು ಹಾಕಿದ ತಕ್ಷಣ ಡ್ರೆಸ್ ಹೋಯ್ತು. ನೀವು ಕಾಸ್ಟ್ಲಿ ಕಾಸ್ಟ್ಲಿ ಕಡೆ ಇರುತ್ತಾ ಅದನ್ನ 390 ನಿನ್ ತಲೆ ಉಳ್ಸೋಣ. 290ಯಲ್ಲಿ
ಸೂಪರ್.
ಹುಡುಗಿ ಓಕೆನಾ?
ಈ ಫೋಟೋ ಆಗ್ತದಂಗ ಅವ್ರ ಗೌಡ್ರು ಓಡಿ ಬಂದಾರ ಸುಮ್ನೆ.
ಹುಡುಗಿ ಓಕೆನಾ?
ಅಲ್ಲ, ಮದುವೆ ನೋಡಕ್ ಈ ಹುಡ್ಗಿ ನೋಡಕ್ ಹೋದಾಗ್ಲಾರ ಹಿಂಗಿದ್ದಿದ್ರೆ ಅಂತಾರೇನ ಈಗ.
ಅಲ್ವಾ?
ಆಗ ಇಷ್ಟ ಇರಲ್ಲ, ಯಾರಿಗೂ ಅಭ್ಯಾಸ ಇರಲ್ಲ ಇಷ್ಟೊಂದು ಮೇಕಪ್ ಮಾಡ್ಬೇಕು ಅಂತ. ಕೊಡ ಹಂಗೆ ಒಂದ.
ಸಿಂಗಲ್ ಮಾಡಿ. ಪ್ರಮೋಷನ್ ಎಲ್ಲ ಮುಗೀತು, ಹೊರಡ್ತಾ ಇದೀವಿ. ಇನ್ನೊಂದು ಪ್ರಮೋಷನ್ ಇದೆ, ಅಲ್ಲಿಗೆ ಹೋಗ್ತಾ ಇದೀವಿ. ಯಾರಾದರೂ ಹುಡುಗಿ ಬೇಕು ಅನ್ನೋಗಿದ್ರೆ ಕಮೆಂಟ್ ಮಾಡಿ, ಮದುವೆ ಆಗಬೇಕು ಅನ್ನೋ ಅಂತ ಇದ್ರೆ.
ಹುಡ್ಕೆ ಬಂದನ ನೀನು ಯಾಕೆ ಹೋದಾರ ನಡಿ.
ಸಂಗೀತ ಶಾಪಿಂಗ್ ಮಾಲ್ದು ಪ್ರಮೋಷನ್ ಎಲ್ಲ ಮುಗಿಸ್ಕೊಂಡು ಇವಾಗ ಚನ್ನರಾಯಪಟ್ಟಣದಲ್ಲೇ ಬ್ಯಾಂಗಲ್ ಸ್ಟೋರ್ಗೆ ಬಂದ್ವಿ. ಇದು ಅಂದರೆ ನಮ್ಗೆ ಇವತ್ತೇ ಇರೋದು, ಡೈಲಿ ಇರಲ್ಲ. ಸಂಗೀತ ಶಾಪಿಂಗ್ ಮಾಲ್ದಾದರೆ ಡೈಲಿ ಇರುತ್ತೆ. <clears throat> So ಆದರೆ ನಾನು ಒಂದಿನ ಬಿಟ್ಟು ಒಂದಿನ ಹೋಗೋದು. ಆಂಟಿಗೆ ಇವತ್ತು ಇಲ್ಲಿ ಬ್ಯಾಂಗಲ್ ಸ್ಟೋರಲ್ಲಿ ಇತ್ತಲ್ಲ ಇಬ್ರಿಗೂ ಅಂತ ಅಂದ್ಬಿಟ್ಟು ಬಂದಿದ್ದು. ಇವಾಗ ಬಂದು ಕುತ್ಕೊಂಡಿದ್ದೀವಿ, ಕಸ್ಟಮರ್ ಇದ್ದಾರೆ ಅಂತ ಅಂದ್ಬಿಟ್ಟು ಅವರು ವ್ಯಾಪಾರನ ಮಾಡ್ತಾಯಿದ್ರು. ನಾವಿಲ್ಲಿ ಹಂಗೇನೆ ವೆಯ್ಟ್ ಮಾಡಿಕೊಂಡು ಕೂತಿದ್ವಿ ಮಾತಾಡಿಕೊಂಡು.
ಬೆಳಗ್ಗೆ ರಸ ಹಿಂಡಿದ್ರೆ ಹೆಂಗ?
ಕೈ ಐತೈತಾ ನಾಗಚೂರು ಉಳಿಸಿ
ಕೈ ಕೈ ನೋಡ್ಕೊಡು.
ಎಂಥದೇ ಇಲ್ಲ.
ಕೈ ಆಗಿಲ್ವಾ? ಹ್ಞೂ ಕಂತಾರಿ ಎಲ್ಲ ಚೆನ್ನಾಗಿರ್ತಾವ ಯಾಕ್ಲ.
ಇವಾಗ ಆಂಟಿಗೆ ಕೈಗೆ ಹಾಕ್ಬಿಟ್ಟು ಫೌಂಡೇಶನ್ ಎಲ್ಲ ನಮಗೆ ಪ್ರೊಸೀಜರ್ ಯಾವ ಥರ ಹಾಕಬೇಕು, ಹೆಂಗೆ ಏನು ಎತ್ತ ಅನ್ನೋದೆಲ್ಲ ಹೇಳ್ಕೊಡ್ತಾ ಇದ್ರು. ಸೊ ತುಂಬಾ ಚೆನ್ನಾಗಿದೆ ಇಲ್ಲಿ ಎಲ್ಲ ಪ್ರಾಡಕ್ಟು ಕೂಡ, ಮತ್ತು ಎಲ್ಲ ಕಂಪ್ನಿ ಪ್ರಾಡಕ್ಟು ಕೂಡ ಅವೈಲಬಲ್ ಇದೆ. ಫೌಂಡೇಶನ್ ಆಗಿರ್ಬೋದು, ಮಾಯ್ಶ್ಚರೈಸರು, ಕ್ರೀಮು, ಬಾಡಿ ಲೋಷನ್ನು ಮತ್ತು ಲಿಪ್ಸ್ಟಿಕ್ಕು, ನೈಲ್ ಪಾಲಿಶ್ ಎಲ್ಲ ಐಟಮ್ನು ಕೂಡ ಇಟ್ಟಿದ್ದಾರೆ. ತುಂಬಾ ಚೆನ್ನಾಗಿದೆ ಇಲ್ಲಿ. ಹೆಂಗೆ ಅಂತ ಅಂದರೆ, ಸೊ ನಮಗೆ ಇವಾಗ ಲಿಪ್ಸ್ಟಿಕ್ ತೊಗೊಂಡೋಗ್ತೀವಿ, ಕಾಜಲ್ ತೊಗೊಂಡೋಗ್ತೀವಿ, ಫೌಂಡೇಶನ್ ತೊಗೊಂಡೋಗ್ತೀವಿ. ಏನಾದರೂ ಅದರಲ್ಲಿ ನಮಗೆ ತೊಗೊಂಡು ಹೋದ್ಮೇಲೆ ಫೌಂಡೇಶನ್ ಎಲ್ಲ ಪ್ಯಾಚಿ ಪ್ಯಾಚಿ ಆಗೋದು, ಮತ್ತು ಕಾಜಲ್ ಎಲ್ಲ ಸ್ಪ್ರೆಡ್ ಆಗೋದು, ಮತ್ತು ಲಿಪ್ಸ್ಟಿಕ್ ಎಲ್ಲ ಸಿಪ್ಪೆ ಸಿಪ್ಪೆ ಥರ ಎಲ್ಲ ಹೇಳೋದು. ಆದರೆ ಮತ್ತೆ ಇವರು ಬೇರೆದನ್ನ ಎಕ್ಸ್ಚೇಂಜ್ ಮಾಡಿಕೊಡ್ತಾರೆ. ಚನ್ನರಾಯಪಟ್ಟಣದಲ್ಲಿ ಎಲ್ಲೂ ಕೂಡ ಈ ಥರ ಬ್ಯಾಂಗಲ್ ಸ್ಟೋರಲ್ಲಿ ಎಕ್ಸ್ಚೇಂಜ್ ಮಾಡಿಕೊಡೋದಾಗಿರ್ಬೋದು, ಮತ್ತು ಅಲ್ಲೇ ಟ್ರಯಲ್ ಮಾಡಿ ತೋರಿಸ್ತಾರೆ ಫೌಂಡೇಶನ್ನು, ಪ್ರೈಮರು ಎಲ್ಲ ಕೂಡ. ಸೊ ಈ ಥರ ಚನ್ನರಾಯಪಟ್ಟಣದಲ್ಲಿ ಎಲ್ಲೂ ಕೂಡ ಮಾಡಿಕೊಡಲ್ಲ ಎಕ್ಸ್ಚೇಂಜು. ಈ ಬ್ಯಾಂಗಲ್ ಸ್ಟೋರ್ ಇರೋದು ಕಾಳೇನಹಳ್ಳಿ ರೋಡ್ ಗೊತ್ತಾ ಚನ್ನರಾಯಪಟ್ಟಣದಲ್ಲಿ, ಆ ರೋಡ್ ಆಪೋಸಿಟು ವಿಕ್ರಮ್ ಬ್ಯಾಗ್ಸ್ ಅಂತ ಅಂದ್ಬಿಟ್ಟು ಬ್ಯಾಗ್ಸ್ ಕೂಡ ಸಿಗುತ್ತೆ. ಮತ್ತು ಎಲ್ಲ ನಮಗೆ ಮೇಕಪ್ ಐಟಮ್ಸ್ ಆಗಿರ್ಬೋದು, ಮತ್ತು ಟೆಡ್ಡಿ ಬೇರು ಎಲ್ಲ ಥರದ ಐಟಮ್ಗಳು ಸಿಗುತ್ತೆ. ಸೊ ಹೋಗಿ ನೀವು ಚಂದ್ರಾಪಟ್ಟಣದಲ್ಲಿ ಏನಾದರೂ ಇದ್ದರೆ ಮತ್ತು ನಿಯರ್ ಯಾರಾದರೂ ಚಂದ್ರಾಪಟ್ಟಣದಲ್ಲಿ ನೀವು ಈ ಥರ ಬೈ ಮಾಡ್ತಾ ಇದ್ದರೆ ಈ ಥರ ಐಟಮ್ಸ್ ಎಲ್ಲ ವಿಕ್ರಮ್ ಬ್ಯಾಗ್ಸ್ಗೆ ಹೋಗಿ. ತುಂಬಾ ಐಟಮ್ಸು ಚೆನ್ನಾಗಿದೆ ಮತ್ತು ರೀಸನಬಲ್ ಪ್ರೈಸು ಕೂಡ ನಿಮಗೆ ಹಾಕ್ಕೊಡ್ತಾರೆ ಎಲ್ಲ ಐಟಮ್ಸು ಕೂಡ. ನಾನು ಸಜೆಸ್ಟ್ ಮಾಡೋದು ಚಂದ್ರಾಪಟ್ಟಣದಲ್ಲಿ ಬ್ಯಾಂಗಲ್ ಸ್ಟೋರ್. ಸೊ ಇಲ್ಲೇ ತುಂಬಾ ಚೆನ್ನಾಗಿದೆ ಎಲ್ಲ ಐಟಮು ಕೂಡ, ಹೋಗಿ ಬೈ ಮಾಡಿ.
ಈಗ ಸ್ಟಾರ್ಟ್ ಮಾಡೋದಾ? ಈಗ ಸೆಕೆಂಡ್ ಆಗುತ್ತೆ, 2-3 ದಿನ ಆಗುತ್ತೆ.
ಟ್ರೈನಲ್ಲಿ.
ಯಾತ್ರ ಕರ್ಕೊಯ್ತ್ರ?
ನಾವು ಟ್ರೈನಲ್ಲಿ ಹೋಗ್ಬೋದು, ಫ್ಲೈಟಲ್ಲಿ ಹೋಗ್ಬೋದು.
ಅಯ್ಯೋ, ನಾನ್ ಪ್ಲೇಟ್ ಗೀಟ್ ಬರಕ್ಕಲ್ಲಪ್ಪ, ಟ್ರೈನಲ್ಲಿ ಆದ್ರೆ ಬರ್ತೀನಿ.
ಯಾವತ್ತೋಯ್ತೀರವ್ವ? ಓ ಸೊರೆದ ಕಾಲ ಒಂಟೆ ನಿಂತಿದ್ದೀರಾ?
ಕರ್ಕೊಂಡು ಹೋಗ್ತೀನಿ, ಕರ್ಕೊಂಡು ಹೋಗ್ತೀನಿ. ಆಂಟಿನ ಮೊದಲು ಕರ್ಕೊಂಡು ಹೋಗ್ತೀನಿ.
ಹ್ಮ್, ಸರಿ ಆಯ್ತು, ಹೋಗಂಬಿಡು ಒಂದ್ ದಿವಸ.
ನಿಮ್ಮ ಹೆಂಗಸ್ರ ಹೆಸರೇನು?
ಸೂರಜ್.
ನಿಮ್ಮ ಹೆಂಗಸ್ರು ಸೂರಜ್.
ನಿಮ್ಮ ಹೆಸರು?
ವಿಕ್ರಮ್.
ಸೂರಜ್. ಓಹೋ, ಟೈಮ್ ಆಯ್ತು, ಬಣ್ಣ ಬಿಡ್ತಾ ಇಲ್ಲ ನಮ್ಮ. ಟೈಮ್ ಆಯ್ತು ಕಣ ಅಂದ್ರು.
ಹೊಟ್ಟೆ ಹಸ್ದೈತೆ, ಹೊಟ್ಟೆ ಹಸ್ದೈತೆ ಅಂತ ಕೂತ್ಕೊಳ್ಕಣಪ್ಪ.
ನಾನು ಆವಾಗಲೇ ಹೇಳ್ದಂಗೆ ಇಲ್ಲಿ ಟೆಡ್ಡಿ ಬೇರು, ಬ್ಯಾಗು ಮತ್ತು ಗಿಫ್ಟ್ ಐಟಮ್ಸು ಕೂಡ ಅವೈಲಬಲ್ ಇದೆ. ಎಲ್ಲ ತುಂಬ ಚೆನ್ನಾಗಿದೆ, ನೋಡ್ಬೋದು ನೀವು. ಇಲ್ಲಿ ಪ್ರಮೋಷನ್ನ ಮುಗಿಸ್ಕೊಂಡು ಇವಾಗ ಮನೆಗೆ ಹೋಗ್ತಾ ಇದ್ದೀವಿ. ಟೈಮ್ ಆಗಲೇ 5 ಗಂಟೆ ಆಗಿತ್ತು. ನಾವು ಹೋಗಿದ್ದು 2:30, 3 ಗಂಟೆಗೆ ಹೋಗಿದ್ದು. ನಾವು ಎಲ್ಲ ಮುಗಿಸ್ಕೊಬರೋ ಅಷ್ಟರಲ್ಲಿ ಟೈಮ್ ಆಗೋಯಿತು. ಯಾರು ನಿಲ್ಸಿರೋದು? ನಮ್ದೇನೆ, ನಾವು ಹಂಗೆ ನಿಲ್ಸಿಲ್ಲ, ಯಾರೋ ನಿಲ್ಸ್ಬಿಟ್ಟು ಹೋಗಿದ್ದಾರೆ.
ಇನ್ನೊಂದ್ಸಲ ಮಾಡಿ ಹಂಗೆ.
ನಾವು ಪ್ರಮೋಷನ್ ಮಾಡ್ತೀವಿ ಇನ್ನೊಂದ್ ಸ್ವಲ್ಪ ದಿನ.
ಹೌದಾ?
ಆಲ್ಟ್ರೇಷನ್ ಆಗ್ಬೇಕು.
ಹಾ.
ನನಗೊಂದು 12K ಅವರೇ ಫಾಲೋವರ್ಸ್.
ಹೌದಾ?
ನಾನೇ ಮಾಡ್ತೀನಿ, ಎಷ್ಟೊಂದು ಮಾಡಿದ್ದೀನಿ.
ಊಟ ಏನಾದರೂ ಮಾಡೋಣ ಅಂತ ಅಂದ್ಕೊಂಡ್ವಿ. ಮತ್ತೆ ಸಂಜೆಗೆ ಡೈಜೆಷನ್ ಆಗಲ್ಲ ತಿಂದಿದ್ದು ಅಂತ ಅಂದ್ಬಿಟ್ಟು ಒಂದು ಲೈಟಾಗಿ ಜ್ಯೂಸು ಇಲ್ಲ ಐಸ್ ಕ್ರೀಮ್ ಏನಾದರೂ ತಿನ್ನೋಣ ಅಂತ ಅಂದ್ಬಿಟ್ಟು ಇಲ್ಲಿ ನಮ್ಮ ಚಂದ್ರಾಯಪಟ್ಟಣದಲ್ಲಿ ಲಸ್ಸಿಗೆ ಬಂದಿದ್ದೀವಿ. ಆಂಟಿ ಐಸ್ ಕ್ರೀಮ್ ಆರ್ಡ್ರ್ ಮಾಡಿದರು. ನಾನು ಗೊತ್ತಲ್ಲ ನನ್ನ ಫೇವ್ರೇಟ್ ಬ್ರೌನಿನ ಆರ್ಡ್ರ್ ಮಾಡ್ದೆ. ತಿನ್ನಿ ಸಾಕು, ಕಲ್ಸಿರತ್ತೆ.
ಅಯ್ಯೋ, ಗಡ್ಡೆ ಐತಿ.
ಇಷ್ಟನ್ನೆಲ್ಲ ಕೊಟ್ಬಿಟ್ಟು
ಅಷ್ಟೊಂದೇನೊಂದು 2 ಕೆಜಿ ಕೊಟ್ಟ ನಾನು.
ಇಷ್ಟನ್ನ ಹೇಳ್ತಾ ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಈ ವ್ಲಾಗ್ ನಿಮಗೆ ಇಷ್ಟ ಆದರೆ like and share, comment, subscribe ಮಾಡ್ಕೊಳ್ಳಿ. Thank you.